ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ಬಹುತೇಕ ಎಲ್ಲರೂ ಇಷ್ಟಪಡುವ ತಿನಿಸು ಅಂದ್ರೆ ಅದು ಕೇಕ್ಗಳು ಮತ್ತು ಪೇಸ್ಟ್ರಿಗಳು. ಹುಟ್ಟುಹಬ್ಬ ಇರ್ಬೋದು, ಆನಿವರ್ಸರಿ, ಏನೇ ಸೆಲೆಬ್ರೇಷನ್ ಇದ್ರೂ ಮೊದಲು ನೆನಪಾಗೋದು ಬಣ್ಣ ಬಣ್ಣದ ಬಾಯಲ್ಲಿ ನೀರೂರಿಸುವ ಈ ಕೇಕ್ಗಳು. ಆದರೆ ಇತ್ತೀಚಿನ Karnataka ಆರೋಗ್ಯ ಇಲಾಖೆಯ ಸಂಶೋಧನೆಯಲ್ಲಿ ಕಂಡುಕೊಂಡ ವರದಿಯ ಪ್ರಕಾರ ಈ ಕಲರ್ ಕಲರ್ ಕೇಕ್ಗಳ ಬಗ್ಗೆ ಆಘಾತಕಾರಿ ಮಾಹಿತಿ ಹೊರಹಾಕಿದೆ. ಹೌದು, ನೀವು ಇಷ್ಟಪಟ್ಟು ಬಾಯಿ ಚಪ್ಪರಿಸಿ ತಿನ್ನುವ ಈ ವಿಧವಾದ ಕೇಕ್ಗಳು ನಿಮ್ಮ ಪ್ರಾಣಕ್ಕೆ ಕುತ್ತು ತರಬಹುದು, ಹುಷಾರಾಗಿರಿ. ಹೌದು, ಇತ್ತೀಚೆಗೆ ಸಾಕಷ್ಟು ಆಹಾರ ಪದಾರ್ಥಗಳ ನಿಜ ಸ್ವರೂಪ ತಿಳಿದ ಮೇಲೆ ಭಯ ಹುಟ್ಟಿರೋದು ನಿಮಗೆಲ್ಲ ತಿಳಿದೇ ಇದೆ. ಗೋಬಿಗೆ ಬಳಸುವ ಬಣ್ಣ, ಮಯೋನಿಸ್, ಶವರ್ಮಾ ಹೀಗೆ ಸಾಕಷ್ಟು ಆಹಾರ ಪದಾರ್ಥಗಳು ಆರೋಗ್ಯಕ್ಕೆ ಯಾವ ರೀತಿ ಮಾರಕ ಎಂಬುದು ತಿಳಿದಿದೆ. ಆದರೆ ಈಗ ಎಲ್ಲರ ಫೇವರೇಟ್ ಆಗಿರುವ ಕೇಕ್ಗಳು ಕೂಡ ಅದೇ ಸಾಲಿಗೆ ಸೇರ್ಪಡೆಯಾಗಿದೆ. ಸುಂದರವಾದ ಗಾಜಿನ ಬಾಕ್ಸ್ ಒಳಗೆ ಇಡಲ್ಪಡುವ ಈ ಬಣ್ಣ ಬಣ್ಣದ ಕೇಕ್ಗಳು ನೋಡಲು ಬಹಳ ಆಕರ್ಷಕ. ಆದರೆ ಹೀಗೆ ಆಕರ್ಷಿಸಲು ಬಳಸುವ ಬಣ್ಣಗಳೇ ನಿಮಗೆ ಮಾರಕವಾಗುತ್ತವೆ. ಹೌದು, ಕೆಂಪು, ನೀಲಿ, ಹಳದಿ, ಹಸಿರು ಹೀಗೆ ಕೇಕ್ನಲ್ಲಿ ಬಳಸುವ ಹಲವು ಬಣ್ಣಗಳೇ ಆರೋಗ್ಯಕ್ಕೆ ತೀವ್ರ ಹಾನಿಕಾರಕ ಎಂಬ ಸತ್ಯ ಬಯಲಾಗಿದೆ. ಕೇಕ್ ತಯಾರಿಕೆಯಲ್ಲಿ ಬಳಕೆ ಮಾಡುವ ಈ ಬಣ್ಣಗಳು ಕ್ಯಾನ್ಸರ್, ಥೈರಾಯ್ಡ್ ರೀತಿಯ ಮಾರಕ ರೋಗಗಳಿಗೆ ದಾರಿ ಮಾಡಿಕೊಡುತ್ತದೆ. ಒಂದೊಂದು ಬಣ್ಣಗಳಿಗೂ ಕೂಡ ಮಾನವನ ಆರೋಗ್ಯದ ಮೇಲೆ ಗಂಭೀರ ಪರಿಣಾಮಗಳನ್ನು ಬೀರುತ್ತದೆ ಎಂಬುದು ಈ ಅಧ್ಯಯನದ ವರದಿ ಹೇಳುತ್ತದೆ. ರೆಡ್ ವೆಲ್ವೆಟ್ ಕಲರ್ನಿಂದ ಥೈರಾಯ್ಡ್ ಬರುತ್ತದೆ, ನೀಲಿ ಬಣ್ಣದ ಬಳಕೆಯಿಂದ ಬ್ರೈನ್ ಕ್ಯಾನ್ಸರ್ ಬರುತ್ತದೆ ಹಾಗೂ ಹಸಿರು ಬಣ್ಣದ ಬಳಕೆಯಿಂದ ಬ್ಲಡ್ ಕ್ಯಾನ್ಸರ್ ಮತ್ತು ಹಳದಿ ಬಣ್ಣದಿಂದ ಕಿಡ್ನಿ ಕ್ಯಾನ್ಸರ್ ಬರುವ ಸಂಭವಗಳು ಹೆಚ್ಚಾಗಿದೆ ಎಂದು Karnataka ಆರೋಗ್ಯ ಇಲಾಖೆ ಮಾಹಿತಿ ನೀಡಿದೆ. ಈ ವರದಿ ಕೇಕ್ ಪ್ರಿಯರಲ್ಲಿ ಆತಂಕ ಹುಟ್ಟಿಸಿದೆ. ಹೀಗಾಗಿ ಕಲ್ಲರ್ ಕಲ್ಲರ್ ಕೇಕ್ಗಳನ್ನು ತಿನ್ನೋದನ್ನ ಮೊದಲು ನಿಲ್ಲಿಸಿ ಮತ್ತು ಸಾಧ್ಯವಾದಷ್ಟು ನ್ಯಾಚುರಲ್ ಕೇಕ್ಗಳ ಮೊರೆ ಹೋಗಿ ಎಂದು ಆರೋಗ್ಯ ಇಲಾಖೆ ಮಾಹಿತಿ ನೀಡಿದ್ದು, ಈ ಮಾರಕ ಬಣ್ಣಗಳ ಬಳಕೆಯ ನಿಷೇಧದ ಬಗ್ಗೆಯೂ ಚಿಂತನೆ ನಡೆಸಿದೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.